40 ಡಿಸ್ಟ್ರಿಕ್ಟ್, ಅವ್ರ ಡಿಸ್ಟ್ರಿಕ್ಟ್ ನಿಂದ ದೂರದಿಂದ ಬಂದಿದ್ದಾರೆ. ಒಂದು ಬ್ಯಾಗ್ ತಂದಿದ್ದಾರೆ ಸರ್, ಒಳಗೆ 20,000 30,000 ಮೊಬೈಲ್ ಇದಾವೆ. ಒಂದು ಸೇಫ್ಟಿ ಜಾಗ ಹೇಳ್ತಾರೆ, ಒಂದು ಸಿಬ್ಬಂದಿ ಬಿಡ್ರಿ, ಆ ಹುಡುಗರು ಒಳಗಡೆ ಬಿಡ್ತಾರೆ ಸರ್.
ನಮ್ಗೇನು ಇನ್ಸ್ಟ್ರಕ್ಷನ್ ಅದಲ್ಲ, ಆ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ನಡಿಬೇಕು.
ಹೌದು ಸರ್. ಹೌದು ಸರ್.
ನಮ್ಗೆ ಇನ್ಸ್ಟ್ರಕ್ಷನ್ ಏನದ, ನೀವು ಯಾವುದೇ ಮೊಬೈಲ್ ಅಂತೂ ಅಲೋ ಯಾವ ಎಕ್ಸಾಮ್ ಮಾಡಲ್ಲ.
ಇಲ್ಲ, ಎಕ್ಸಾಮ್ದಾಗ ಅಲೋ ಇಲ್ಲ ಸರ್. ಓಕೆ.
ಪ್ಲಸ್ ಅವು ನೀವು ಯಾವ ಜವಾಬ್ದಾರಿ ತಗೊಳ್ಬೇಡ್ರಿ ಅಂತ ನಮ್ಗೆ
ಹಾಂ ಸರ್. ಹೌದು ಸರ್. ಈಗ ಡಿಸ್ಟ್ರಿಕ್ಟ್ ನಿಂದ ತೊಗೊಂಬಂದ್ರೆ ಸರ್, ವೈಯಕ್ತಿಕ ಒಬ್ಬರೇ ಸಾಮಾನ್ಯ ತೊಗೊಂಬಂದಿದ್ದಾರೆ.
ಓಕೆ.
ಅದಕ್ಕೊಂದು ಇಲ್ಲಿ ಏನಾದ್ರು ನಿಮ್ಮ CC camera cover ಆಗಲ್ಲಿ ಒಂದು ಇಟ್ಬಿಟ್ಟು ಒಂದು ಸಿಬ್ಬಂದಿ ಸಲುವಾಗಿ ಕೊಡು ಅಂತ ಹೇಳ್ತಾರೆ. ಅಷ್ಟೇ ಮತ್ತೆ.
ಆ ಜವಾಬ್ದಾರಿ ಕಳಿಸೋ
ಇಲ್ಲ ಸರ್, ಕಳೀತಲ್ಲ ಕೇನ್ರಿ, ಒಂದು ಸಿಬ್ಬಂದಿ ಯಾರಿಗಾರ ಒಬ್ರಿಗೆ ನೋಡಿ ಒಂದೇ ಜಾಗದಾಗ ಇರ್ತಾರೆ ಸರ್ ಎಲ್ಲರೂ.
ಅದು
ಒಂದೊಂದು ಬ್ಯಾಗ್ ಅವ್ರವ್ರ ಸಪ್ರೇಟ್ ಆಗಿ ಇಲ್ಲಿ ಇರ್ತಾರೆ ಸರ್. ಅದು ಒಂದು ಅವಶ್ಯ. ಅವ್ರಿಗೆ ಏನೋ ಗೊತ್ತಾಗಿಲ್ಲ, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಬಂದಿದ್ದಾರೆ ಸರ್. ಈ ಎಲ್ಲ ಕಿರಾಣಿ ದುಕಾನ್ದಾಗ ಹೋಗಿ ಕೇಳ್ಕೊತ ನಮ್ಮೊಂದು ಬ್ಯಾಗ್ ಇದೆ ಅಂದ್ರೆ ಅವ್ರಿಗೆ ಟೈಮ್ ಎಷ್ಟಾಗುತ್ತೆ ಸರ್?
ನಾವು
ಟೈಮ್ ಅಷ್ಟೇ ಸರ್. ಇಲ್ಲೇನು
ನಮ್ಮ ಇನ್ಸ್ಟ್ರಕ್ಷನ್ ಏನದ ಅದ್ರ ಪ್ರಕಾರ ನಾವು
ಹಾಂ, ಒಂದೇ ರೂಮ್ನಾಗ ಇರ್ಲಿ ಸರ್. ಪಾಪ ಅವ್ರಿಗೇನಿಲ್ಲ, ನಾವೇನಿಲ್ಲ, ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅವ್ರಿಗೆ ಸಿಬ್ಬಂದಿ ನಾವಿಲ್ಲ. ಸುಮ್ಮನೆ ಹುಡುಗರಿಗೆ ಟಾರ್ಚರ್ ಮಾಡ್ಕೊಂಡು ಒತ್ತಾಡ್ತಾ ಇದ್ದಾರೆ, ನೀವು ಓರಿ ಇಲ್ಲ ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ಟೈಮ್ ಎಷ್ಟಾಗುತ್ತಲ್ಲ ಸರ್ ಅವ್ರದ್ದು?
ಯಾಕಾಗ್ಲತ್ತದಲ್ಲ, ಇದ್ರ ಮುಂದೆ ನಾವು ಯಾವ ಏನು ಅಲೋ ಮಾಡಲ್ಲ.
ಹಾಂ ರೀ. ಅದ್ರ ಮುಂದೆ ಬೇಡ ಸರ್, ಪರ್ಸನಲ್ ಆಗಿ ಬೇರೆ ಎಲ್ಲಾರು ಇಲ್ಲಿ ದುನಿಯಾ ಪ್ಲೇಸ್ ಇದೆ ಸರ್.
ಸೊ ಆ ಕಡೆ ಇಂತಲ್ಲಿ ಇಡಂತ ಹೇಳ್ರಿ.
ಇಲ್ಲ ಒಬ್ರು ಇಷ್ಟು ಮಂದಿ ಪೊಲೀಸರು ಸಿಬ್ಬಂದಿ ಇದಾರೆ, ನಿಗಾ ಮಾಡ್ತಾ ಇದ್ರೆ ಮುಗ್ದೇ ಹೋಯ್ತು ಸರ್.
ಒಬ್ರು ಒಬ್ರು ನೋಡ್ರಿ ಅದ್ರ. ಹಾ, ಅಷ್ಟೇ ಅಷ್ಟೇ.
ಆಯ್ತು ರೀ, ಅಲ್ಲಿ ಇರ್ತಾರ ಒಂದು ಸಿಬ್ಬಂದಿ ಏನಪ್ಪಾ ಅಂದ್ರೆ ಜವಾಬ್ದಾರಿ
ಬಟ್ ನೀವು ಏನು ಹೋಯ್ತು ಮಾಡ್ತಂದ್ರೆ ನಮ್ಗೆ
ಜವಾಬ್ದಾರಿ ಅಂತ CC camera cover ಇದೆ.
ನಾಳೆಗೆ ನಾಳೆಗೆ ಏನಾಗ್ತದೆ ಗೊತ್ತಾ?
ಇಲ್ಲ ಸರ್, ಒಬ್ಬನೇ
ಒಬ್ಬನ ಬ್ಯಾಗ್ ಒಬ್ಬ ಒಯ್ದನಂದ್ರ ಅದ್ರ ಜವಾಬ್ದಾರಿ.
ಸರ್, ಇಲ್ಲಿ ಯಾರು ಇಲ್ಲ ಒಳಗೆ ಎಕ್ಸಾಮ್ ಬರಕ್ ಹೋಗ್ತಾರೆ, ಇಲ್ಲಿ ಯಾರಿಗೂ ಅಲೋ ಅಂತ ಇಲ್ಲ ರೀ.
ನಿಮ್ ಬ್ಯಾಗ್ ನೀವು ಇಡ್ತೀರಿ, ಇದೊಂದು ಬ್ಯಾಗ್ ಇರ್ತಾರೆ.
ಸರ್, ಇಲ್ಲಿ ಫಾಲ್ತು ಮಂದಿ ಅಲವೇ ಇಲ್ಲಲ್ಲ ಸರ್. ಎಕ್ಸಾಮ್ ಬಿಟ್ಟರೆ ಫಾಲ್ತು ಮಂದಿ ಅಲವ್ ಇಲ್ಲ.
ಎಲ್ಲ ಕಡೆ ಅವ್ರ ಸರ್ ಕೌಂಟ್ರ್
ಒಂದು ಬ್ಯಾಗ್ ಇಟ್ಟರೆ ಸಿಬ್ಬಂದಿ ಮಾತ್ರ ಜವಾಬ್ದಾರಿ ಸರ್.
ನೀವು ಇಡ್ರಿ, ನೀವು ಒಯ್ರಿ.
ನೀವು ಅಲೋ ಕೊಡ್ತೀರಿ ಕೊಡ್ರಿ.
ಸರ್, ನಾನು ಹೇಳೋದು ಗೊತ್ತದ ರೀ.
ಅವ್ರ ಸಾಮಾನು ನಮ್ಮ ಅಧಿಕಾರಿ ಏನ್ ಹೇಳ್ಯಾರ, ನಾವು ಪೊಲೀಸರ ಜವಾಬ್ದಾರಿ ಅಲ್ಲ.
ನಾವು ಜವಾಬ್ ತೊಗೊಂಬಲ್ಲ.
ಸರ್, ನೀವು ಜವಾಬ್ ತಗೋಬೇಡ್ರಿ.
ಕಳೀತು ಮಾಡ್ತು ಅಂದ್ರೆ ಯಾರು ಕಂಪ್ಲೇಂಟ್ ತೊಗೊಂಬಲ್ಲ.
ಇಲ್ಲಿ ಎಕ್ಸಾಮ್ ಕವರ್ ಬಿಟ್ರೆ ಬೇರೆ ಯಾರು ಇಲ್ಲ ಸಿಬ್ಬಂದಿ ಬಿಟ್ರೆ.
ಹಾ,
ಅಲ್ಲಿ ಕಳ್ತನ ಆದ್ರೆ ಸಿಬ್ಬಂದಿನೇ ಮಾಡ್ಬೋದು.
ಇಲ್ಲ,
ಯಾರು ಹೇಳಕತ್ತದ್ರಿ?
ಹೌದು.
ಹಾ, ಬರೋಬ್ಬರ ಸರ್ ನಾನು ಕೇಳೋದ್ರಿ.
ಅವ್ರು ಏನ್ ಮಾಡ್ತೀರಿ ಮಾಡ್ಕೋರಿ,
ನೀವು ಇಡ್ರಿ, ನೀವು ಒಯ್ರಿ.
ಅದೇ ಸರ್, ಜರ ಸಿಬ್ಬಂದಿಗಳು ನಾಲ್ಕೈದು ಜನ ಇರ್ತಾರೆ,
ನಾವ್ ಏನೋ
ಸ್ವಲ್ಪ ಕಣ್ಣು ಅದ್ರ ಮ್ಯಾಗ ಕಣ್ಣು ಇಡ್ರಿ ಅಂತ
ಅಲ್ಲಿ ಬೇರೆದವ್ರು ಯಾರು ಇರಲ್ಲ.
ನಾವು ಒಯ್ರಿ.
ಹೇಳಕತ್ತಿವ್ರಿ ಅಷ್ಟೇ.
ಸ್ವಲ್ಪ ಕಣ್ಣು ಇಡ್ಬೇಕು, ನಿಗಾ ಇಡ್ಬೇಕು ಸರ್.
ಹಾ ರೀ.
ಅವ್ರಿಗೆ ಬಿಟ್ರೆ ಎಕ್ಸಾಮ್ದವ್ರು ಬಿಟ್ರೆ ಬೇರೆ ಯಾರು ಇಲ್ಲ.
ನಾವು ನೋಡ್ಕೊಂತಿರ್ತೇವೆ.
ನೀವು ಹಿಂಗೆ ಟೈಮ್ ವೇಸ್ಟ್ ಮಾಡಿದ್ರೆ ಇಲ್ಲೇ ಒಂದು ಬೇರೆನೇ ಆಗುತ್ತೆ.
ಬಟ್ ಈಗ ಎಕ್ಸಾಮ್ ಮುಗಿದ ಬಳಿಕ ಎಲ್ಲಾರು ಒಮ್ಮೆ ಬರ್ತೀರಿ ಹೊರಗೆ. ಯಾರ ಬ್ಯಾಗ್ ಯಾರೇ ಒಯ್ದ್ರಂದ್ರೆ ಹೆಂಗ?
ಅದಕ್ಕೆ ಬಂದ್ರೆ ಇಲ್ಲಿ ಸರ್, ಇವ್ರು ನಾಲ್ಕೈದು ಮಂದಿ ಸಿಬ್ಬಂದಿ ಇರ್ತಾರೆ, ಸ್ವಲ್ಪ ಬನ್ನಿ, ಸಪ್ರೇಟ್ ಸಪ್ರೇಟ್ ಮಾಡಿ.
ಅಲ್ಲ, ಈಗ ಯಾರ್ದ್ರೆ ಬ್ಯಾಗ್ ಯಾರೇ ಒಯ್ದ್ರಂದ್ರೆ ಹೆಂಗ?
ಆಯ್ತು ಸರ್, ನಿಮ್ ಕೆಲಸ ಇಲ್ಲ ಅಂತ ಅಷ್ಟೇ ಹೇಳ್ಬಿಡಿ.
ಸರ ಮುಗ್ಯಾನ ಯಾರ ಅವ್ರವ್ರ ಗೊತ್ತ.
ಮುಂದಿನ ಮಾತು ಮುಂದೆ. ಆಯ್ತು ಸರ್, ಅಷ್ಟೇ ಹೇಳ್ರಿ,
ಯಾರ್ದ್ರೆ ಬ್ಯಾಗ್ ಯಾರೇ ಒಯ್ದ್ರಂದ್ರೆ ಹೆಂಗ
ಹಂಗ್ ಬರಲ್ರಿ, ಯಾರ್ಯಾರ
ಅಷ್ಟೇ ಹೇಳ್ಬಿಡಿ.
ಹೇಳ್ರಿ.
ಅವ್ರಿಗೆ ಗೊತ್ತಿರ್.
ಈಗ ನಿಮ್ ಬ್ಯಾಗ್ ಇವ್ರು, ಇವ್ರ ಬ್ಯಾಗ್ ನೀವು ಒಯ್ದ್ರಂದ್ರೆ ಹೆಂಗ?
ಏನೋ ಬೇರೆ ಬೇರೆ ಬಂದಾರ, ನೀವು ಒಂದು 10 15 ನಿಮಿಷ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ
ನಮ್ ಕೇಳ್ತೀರಿ ಅವಾಗ? ಅದಕ್ಕೆ ನಾವು ಆನ್ಸರ್ ಕೊಡಲ್ಲ.
ಈಗ ಸರ್, ಈ ಗಿಡದ ಬಲ್ಲಿ ಇಡ್ರಿ ಅಷ್ಟು ಮಂದಿ ಆ ಗಿಡದ ಬಲ್ಲಿ ಇಡ್ರಿ ನೀವು.
ಹ್ಮ್.
ಅದು ಆಮ್ಯಾಗ ಬೇಕಾದ ಗಿಡದ ಬಲ್ಲಿ ಯಾರ್ದಾರು ಕವರ್ ಹಾಕಿ.